Hi friends, ಎಲ್ರಿಗೂ ನಮಸ್ಕಾರ. Welcome to Unnati simple life vlogs Kannada. ಅದು ಯುಗಾದಿ ಹಬ್ಬದ ಹಿಂದಿನ ದಿನದ ವಿಡಿಯೋ. ನಾವು ಚಂದ್ರ ನೋಡಿ ಎಲ್ಲರ ಹತ್ರನೂ ಆಶೀರ್ವಾದ ತಗೊಳ್ತಿದ್ದಿದ್ದು ನೋಡಿ ನನ್ನ ಮಗಳೂ ಅದೇ ಥರ ಮಾಡ್ತಾಯಿದ್ಲು ಎಲ್ರಿಗೂ. ಅದು ನನಗೆ ಹಾಕಿದೆ ವಿಡಿಯೋ. ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಹೋಗ್ಬಿಟ್ಟಿದೆ ನನಗೆ. ಇದು ದಿಢೀರಂತ ನಮ್ಮ ಮನೆಗೆ ಗೆಸ್ಟ್ ಬಂದರು. ನಮ್ಮ ಯಜಮಾನ್ರವರ ಮಾವನ ಮಗ ಮತ್ತು ಅವ್ರ ಮದುವೆ ಆಗಿರೋ ಹುಡುಗಿ ಅವ್ರ ತಂಗಿ. ಗೊತ್ತಿರಲಿಲ್ಲ ಬರ್ತಾರೆ ಅಂತ. ದಿಢೀರಂತ ಫೋನ್ ಮಾಡಿ ಬರ್ತಾಯಿದ್ದೀವಿ ಅಂತ ಅಂದರು. ಸರಿ, ಹೊಸ ಜೋಡಿ ಬೇರೆ, ಹಾಗಾಗಿ ಒಬ್ಬಟ್ಟು ಮಾಡಿ ಊಟಕ್ಕಿಟ್ಟು ಹೊಸ ಬಟ್ಟೆ ಎಲ್ಲ ತಂದು ಇದ್ದರು. ಒಂದಿನ ಫುಲ್ ಇದ್ದು ಹೋದರು. ಆಮೇಲೆ ಆವತ್ತೇ ಬೆಳಗ್ಗೆ ನಮ್ಮ ಅತ್ತೆ ಮತ್ತು ನನ್ನ ಮಗನಿಗೆ ರಜೆ ಇತ್ತಲ್ಲ, ಹಂಗಾಗಿ ಅವನೂ ಊರಿಗೆ ಕಳಿಸಿದೆ ನಮ್ಮ ಅತ್ತೆ ಜೊತೆ. ಹೋದ ಅವನು. ಅವನು ಹೋಗಿದ್ದಕ್ಕೆ ನನ್ನ ಮಗಳು ಮೂತಿ ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ. ನಾನು ಬೈಕಲ್ಲಿ ಹೋಗ್ತೀನಿ ಅಂತ ಅದು ಮೂತಿ ಹಂಗೆ ಮಾಡಿರೋದು. ಆಮೇಲೆ ಶ್ರೀರಾಮ ನವಮಿ ಇತ್ತಲ್ವ, ಅವರೆಲ್ಲರೂ ಇದ್ದರು, ನನಗದು ನೆನಪೇ ಆಗಿಲ್ಲ. ಆಮೇಲೆ ಸಂಜೆ ಅವರೆಲ್ಲರೂ ಕಳಿಸ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಹಂಗೆ ಫ್ರೆಂಡ್ಸ್ ಜೊತೆ ಎಲ್ಲ ದೇವಸ್ಥಾನಕ್ಕೆ ಹೋದೆ. ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದು. ಅಲ್ಲಿ ಆ ಕಡೆ ಕಟ್ತಾ ಇದ್ದಾರೆ ಹೊಸ್ದಾಗಿ ದೇವಸ್ಥಾನನ ಕೆಡಿಸಿ, ಹಂಗಾಗಿ ಇಲ್ಲಿಟ್ಟಿದ್ದಾರೆ ಈ ಥರ ರೋಡಲ್ಲಿ. ಪೂಜೆ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಮತ್ತೆ ಬಟ್ಟೆ ತಗೋಬೇಕಿತ್ತು, ಅಂಗಡಿಗೆ ಹೋದೆ. ಬಟ್ಟೆ ಅಂದರೆ ಸ್ಯಾರಿ ಅಷ್ಟೇ. ಆಮೇಲೆ ಅದಾದ ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಟ್ವಿ. ಯಾಕಂದರೆ ನಮ್ಮೂರಲ್ಲಿ ಜಾತ್ರೆ ಇತ್ತು, ಹಾಗಾಗಿ ನನ್ನ ಮಗನ ಒಂದೆರಡು ದಿನ ಮುಂಚೆನೇ ಕಳಿಸ್ದೆ. ಆಮೇಲೆ ನಾನು ನನ್ನ ಮಗಳಿಬ್ಬರು ಹೊರಟ್ವಿ. ನಮ್ಮ ಯಜಮಾನ್ರು ಬರ್ತಾರೆ, ಆದರೆ ಅವ್ರು ನಮ್ಮ ಜೊತೆ ಬರಲಿಲ್ಲ, ಅವ್ರು ಡ್ಯೂಟಿ ಮುಗಿಸ್ಕೊಂಡು ಹಂಗೆ ಬರ್ತೀನಿ ಅಂತಂದರು. ಹಂಗಾಗಿ ನಾವು ನಾನು ಅವಳು ಬೆಳಗ್ಗೆನೇ ಹೊರಟ್ವಿ. ಪಾ ಹೊರಟು ಒಂದು ಅವರು ಬಸ್ ಸ್ಟಾಪಲ್ಲಿ ಕಾದಿದ್ದೀವಿ. ಬಿಸಿಲು ಅಂದರೆ ನನ್ನ ಮಗಳು ತುಂಬ ಅಳ್ತಾ ಇದ್ಲು ಅಲೆ ಬಿಸಿಲಿಗೆ. ಅವಳ ಕೈಲೇ ನಿಂತ್ಕೊಳ್ಳೋಕೆ ಅಲ್ಲಿ ಜಾಗನೂ ಇರಲಿಲ್ಲ, ಅಷ್ಟು ನೆರಳೇ ಇರಲಿಲ್ಲ. ಯಾಕಾದರೂ ಬಂದ್ನೋ ಅನ್ನಿಸ್ಬಿಟ್ಟಿತ್ತು, ಹಂಗಾಗಿತ್ತು. ಮನೇಲಿ ನಾನು ತಿಂಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಎಷ್ಟೇ ಬೇಗ ಹೊರಡೋಣ ಅಂದ್ರೂ ಅದು ಲೇಟ್ ಆಗೇ ಆಗುತ್ತೆ. ಯಾಕಂದರೆ ತಿಂಡಿ ಪೂಜೆ ಮತ್ತು ಅವರು ಬೇರೆ ಬರ್ತಾಯಿದ್ರಾ, ಪಾತ್ರೆ ಎಲ್ಲ ತಿಂದಿದ್ದೆಲ್ಲ ಹಾಗೆ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಅದೆಲ್ಲ ತೊಳ್ಕೊಂಡು ತೊಳೆದಿಟ್ಟು ಹೋಗಬೇಕು. ಇಲ್ಲಾಂದರೆ ಮತ್ತು ನಾವು ಬರೋಷ್ಟೊತ್ತಿಗೆ ಸ್ಮೆಲ್ ಗಿಲ್ ಬಂದಾತು ಅನ್ನೋದು ಒಂದು. ಹೀಗಾಗಿ ಮುಗಿಸ್ಕೊಂಡು ಹೊರಟ್ವಿ.
ಫೈನಲಿ ಬಸ್ಸು ಸಿಕ್ತು. ಬಸ್ಸು ಹತ್ತೋಷ್ಟ್ರೊಳಗಡೆ ಹೆಂಗಾಗಿತ್ತು ಮೂತಿ ನೋಡಿ ನಮ್ಮದು. <laughs> ಬಸ್ ಬಿಸಿಲು ಬೇರೆ, ಅಯ್ಯೋ ಅದಂತೂ ಮೂ ಅಳು ಅಳು ಅಳ್ತಾಯಿತ್ತು. ಆಮೇಲೆ ಬಂದು ಇಳಿದ್ವಿ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಗೇಟಿಂದ ನಮ್ಮೂರಿಗೆ ಹೋಗೋದಕ್ಕೆ. ನನ್ನ ಮೈದ ಬರ್ತಾನೆ ಬೈಕ್ ತೊಗೊಂಡು ಅಂತ ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಫೋನ್ ಮಾಡಿದ್ವಿ, ಹಂಗಾಗಿ ಅವನು ತೋಟಕ್ಕೆ ಹೋಗಿದ್ದ, ಹಂಗಾಗಿ ಒಂಚೂರು ಅವನು ಬರೋದು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಬಂದ.
ಚಿಕ್ಕಪ್ಪ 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 ಚಿಕ್ಕಪ್ಪ
ಎಲ್ಲಿ ಚಿಕ್ಕಪ್ಪ ಎಲ್ಲಿ?
ಚಿಕ್ಕಪ್ಪ ಚಿಕ್ಕ ಚಿಕ್ಕಪ್ಪ ಚಿಕ್ಕ.
ಚಿಕ್ಕಪ್ಪ ಬರ್ತಾನೆ ಅಂತ ಹೇಳಿದ್ದಕ್ಕೆ ಆ ಕಡೆಯಿಂದ ಬರ್ತಾನೆ ಅಂತ ಹೇಳಿದ್ನಲ್ವ, ಅದಕ್ಕೆ ಅವಳು ಆ ಥರ ತೋರಿಸ್ತಾಯಿದ್ಲು. ನೋಡಿ ನಮ್ಮ ಮನೆ ಊರಿಗೆ ಬಂದೆ. ಅಪ್ಪ, ನಮ್ಮ ಮನೆ ಹತ್ರ ಎಷ್ಟು ಮಕ್ಕಳಿದ್ದಾರೆ ಗೊತ್ತಾ? ಇದು ಇದು ಎಲ್ಲ ಕಮ್ಮಿ, ಇದೆಲ್ಲ ಒಂದು ನಾಲ್ಕೈದು ಜನ ಇದ್ದಾರೆ. ಸುಮಾರು ಒಂದು ಹತ್ತು ಹನ್ನೆರಡು ಮಕ್ಕಳಿದ್ದಾರೆ ಅನಿಸುತ್ತೆ. ಎಲ್ಲ ಒಂದೇ ಒಂದೇ ಏಜಿನ ಮಕ್ಕಳು ಅವೆಲ್ಲ. ಎಲ್ಲ ಯಾವಾಗೂ ಕೂಡ್ಕೊಂಡು ಗಲಾಟೆ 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 ಮಾಡ್ತಾನೇ ಇರ್ತವೆ. ಒಂದು ಸ್ನಾನ ಗೀನ ಎಲ್ಲ ಮುಗಿಸಿ ಸಂಜೆ ನೋಡಿ ನನ್ನ ಮೈದನ ಮಗಳು ಇವಳು ಎಷ್ಟು ಮೇಕಪ್ ಮಾಡ್ತಾಳೆ ಅಂದರೆ ಅದು ಬಿಡಿ, ಡ್ರೆಸ್ ಎಷ್ಟು ಜೊತೆ ಚೇಂಜ್ ಮಾಡಿದ್ಲು ಗೊತ್ತಾ? ಎರಡು ದಿನದ ಜಾತ್ರೆಗೆ ಒಂದು ಹತ್ತು ಹನ್ನೆರಡು ಜೊತೆ ಡ್ರೆಸ್ ಚೇಂಜ್ ಮಾಡಿದ್ದಾಳೆ ಅವಳು. ಬರೋದು, ಇಟ್ಕೊಳ್ಳೋದು, ಹೋಗೋದು, ಮತ್ತೆ ಬರೋದು, ಬಿಚ್ಚೋದು, ಮತ್ತೆ ಇನ್ನೊಂದು ತಗೊಳ್ಳೋದು, ಇಟ್ಕೊಳ್ಳೋದು, ಹೋಗೋದು, ಅದೇನೆ ಅವಳದು. ಅಪ್ಪ ನೋಡೋಕ್ಕಾಗಲಿ. ಊರಲ್ಲಿ ನಮ್ಮ ಮನೇಲಿ ನನ್ನ ಮೈದುನ ಮತ್ತು ಅವನ ಫ್ಯಾಮಿಲಿ ಇರುತ್ತೆ, ನಮ್ಮ ಅತ್ತೆನೂ ಇರ್ತಾರೆ ಜೊತೆಗೆ. ಅವನಿಗೂ ಇಬ್ಬರು ಮಕ್ಕಳು, ಒಬ್ಬ ಮಗ ಒಬ್ಬ ಮಗಳು. ಇವಳು ಮಗಳು ಚಿಕ್ಕವಳು, ಮಗ ದೊಡ್ಡವನು. ಊರಲ್ಲಿರೋ ಮನೆ ನಮ್ಮದು ಚಿಕ್ಕ ಮನೆಯೇ. ಯಾಕಂದರೆ ಊರೊಳಗಡೆ ನಮ್ದು ಯಾವುದು ಸೈಟ್ ಇಲ್ಲ. ಊರಿಂದ ಆಚೆ ಹೋಗಬೇಕು ಅಂದರೆ ತೋಟದಲ್ಲಿ ಮನೆ ಕಟ್ಟಬೇಕು. ಮಕ್ಕಳೆಲ್ಲ ಇನ್ನೂ ಚಿಕ್ಕವರಲ್ವ, ಅವ್ರು ಸ್ವಲ್ಪ ದೊಡ್ಡವರಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಆ ಮನೆಯೇ ನನ್ನ ತಂಗಿಯಮ್ಮ ಅವಾಗವಾಗ ಡಿಸೈನ್ ಮಾಡ್ತಾ ಇರ್ತಾಳೆ. ಏನೇ
ಹಲ್ಲಿಡಿ ಹಲ್ಲ ನಾವು ಹಲ್ಲು ಜೋಜ ಮಾಡ್ಬೇಕಂತೆ. ಜೋಲಕ್ಕೆ ಹಾಕ್ಬಿಟ್ಟು ಹೋಗ್ಬಿಟ್ರೆ ಜೋಜ ಮಾಡಮ್ಮ ಅಂತೆ.
ಅಲ್ಲೇ ಆಡವ ಹಂಗೆ ಜೋಜ ಹಾಕ್ಬೇಕ
ನೀವಮ್ಮ ಇಷ್ಟು ಧೈರ್ಯ ಕಾಣ್ತಾನೆ ಇಲ್ಲ.
ಅಲ್ಲಿ ಯಾರೇ ಬಂದ್ರು ನೋಡು, ಹಂಗೆ ಇಡಿ, ಹಂಗೆ ಟರ್ನ್ ಮಾಡು,
ಈಗ ಬಂದ್ರೆ ನೋಡ ಜೋಜ ಮಾಡಕ್ಕೆ. ರಾಕಿ ಬಾಯ್ ಬಂದ.
ರಾಗಿ ಮಾಮ ಕುಸ್ಮತ ಬಂದು ಸೂರಪ್ಪ ಇಲ್ಲ.
ನೀಟಾಗಿ ಇಡಿ ಸುಮ್ಮನೆ.
ನಿಮ್ಮಪ್ಪಂದ ರಾಕಿ
ಬಿಟ್ಟು ಬಿಟ್ಟು ಹೋತು.
ಹಾ ಹೋತ.
ನೀನೇ ಕರ್ಕೊಂಬರೋ ಆಯ್ತಾ?
ಆಮೇಲೆ ಇದು ರಾತ್ರಿ ನಮ್ಮ ಯಜಮಾನ್ರು ಬಂದರು.
ಸಾಕ್ಲ.
ಆಮೇಲೆ ಒಬ್ಬೊಬ್ಬರೇ ಬರ್ತಾಯಿದ್ರು, ನಾದಿನಿ ನಾದಿನಿ ಮಗ ಎಲ್ಲರೂ. ನಾವು ಒಬ್ಬಿಟ್ಟು ಮಾಡ್ತಾಯಿದ್ವಿ. ಒಬ್ಬಿಟ್ಟು ಅಂದರೆ ಕರ್ಗಡುಬು. ಆವತ್ತು ಎಡೆಗೆ ಎಲ್ಲ ಒಬ್ಬಿಟ್ಟು ಮಾಡಬೇಕು, ಹಾಗಾಗಿ ನಮ್ಮ ಮನೇಲಿ ಕರ್ಗಡುಬು ಮಾಡ್ತಾಯಿದ್ವಿ. ಇದೆಲ್ಲ ಮುಗಿದು ಊಟ ಮಾಡೋಷ್ಟರೊಳಗೆ ನಾವು ನೈಟು ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ವರ್ಷ ವರ್ಷ ಹಿಂಗೇನೆ, ಅದು ಒಂದು ಬೇಜಾರು, ನೈಟೆಲ್ಲ ಕಾಯಬೇಕಲ್ಲ ಅಂತ ಹೇಳ್ಬಿಟ್ಟು. ಆರತಿ ಇತ್ತು ಇವತ್ತು. ಆರತಿ ಬೇವಿನ ಸೀರೆ ಅಂತಾರಲ್ಲ ಅದು, ಅದೇ ಇದು ಮಳ್ಳಾರತಿ ಅಂತ ಹೇಳ್ಬಿಟ್ಟು ಅದೇನೋ ಒಂಬತ್ತು ಥರದ್ದು ಧಾನ್ಯನ ಹಾಕಿ ಒಂಬತ್ತು ದಿನ ಮುಂಚೆನೇ ಅದನ್ನೆಲ್ಲ ಹಾಕಿಟ್ಟಿರ್ತಾರೆ. ಈ ಥರ ಅದನ್ನು ಅದೇನು ಮಳ್ಳೊಳಗಡೆ ಹಾಕಿ ಚಿಪ್ಪು ಒಳಗಡೆ ಹಾಕಿ ಒಬ್ಬೊಬ್ಬರು ಮನೇಲಿ ಬಂದಿರುತ್ತೆ, ಎಷ್ಟು ದೊಡ್ಡದಾಗಿ ಬಂದಿರುತ್ತೆ ಅದು, ಚೆನ್ನಾಗಿರುತ್ತೆ. ಅದನ್ನು ಆರತಿ ಒಳಗಡೆ ಇಟ್ಕೊಂಡು ತಗೊಂಡೋಗಬೇಕು.
ರಾಖಿ ಮಾಮ ಕೊಟ್ಕೊಂಡ್ರು ಸವಳೆ ಎಲ್ಲ.
ಪೂಜೆ ನಮ್ಮ ಮನೆಯವರೇ ಪೂಜೆ ಮಾಡೋದು. ಊರಿಗೆ ಬಂದ್ರಂದರೆ ಅವ್ರದ್ದೇ ಪೂಜೆ. ಇವಾಗ ಆರತಿ ತಗೊಂಡೋಗ್ತಾರೆ. ಟೈಮ್ ನೋಡಿ ಅಲ್ಲಿ ಹನ್ನೊಂದು ಕಾಲೇನೋ ಆಗಿದೆ. ಆರತಿ ತಗೊಂಡು ಹೊರಟಿದ್ದೀವಿ. ನನ್ನ ಮೈದನಿಗೂ ಮತ್ತು ನನ್ನ ನಾದಿನಿ ಮಗನಿಗೂ ವೀಡಿಯೋ ಮಾಡ್ರು ಅಂತ ಹೇಳಿದ್ರೆ ಎಲ್ಲ ಫೋಟೋ ತೆಗೆದಿದ್ರು. ಅವ್ರ ಫೋಟೋನೂ ಒಂದು ನೀಟಾಗಿ ತೆಗ್ದಿರಲಿಲ್ಲ, ಎಲ್ಲ ಫೋಟೋ ನಡಗ್ಸಿದ್ರು. ಇದು ನಮ್ಮ ನಾದಿನಿ, ಇದು ನನ್ನ ಮೈದನ ಮಗಳು, ಇದು ನನ್ನ ನಾದಿನಿ ಮಗ. ಮಗಳಿದ್ದಾಳೆ, ಅವಳು ಕಾಲೇಜ್ ಅಂತ ಬಂದಿರಲಿಲ್ಲ. ಇವಳೇ ನನ್ನ ಓರ್ಗಿತ್ತಿ, ಮೈದನ ಹೆಂಡತಿ. ಇದು ಗೊತ್ತಲ್ಲ ಇನ್ನೇನು ನನ್ನ ಮಗ ಮತ್ತು ಮಗಳು. ಇವನು ನನ್ನ ಮೈದನ ಮಗ.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅಂದರೆ ಬೇರೆ ಊರಲ್ಲಿ, ಅಂದರೆ ನಮ್ಮೂರ ಪಕ್ಕನೇ. ನಾನು ಲಾಸ್ಟಲ್ಲಿ ಅಂಗಡಿಗೆ ಹೋದ್ನಲ್ವ ಸೀರೆ ತಗೊಳ್ಳೋಕೆ ಅಂತ, ಅದು ಇದಕ್ಕೇ ದೇವರಿಗೆ, ನಮ್ಮೂರ ದೇವರಿಗೆ ಒಂದು, ಮತ್ತು ಇಲ್ಲಿ ಪಕ್ಕದಲ್ಲಿ ಎರಡು ಊರು ಇದ್ದಾವೆ ಆ ದೇವ್ರಿಗೆ ಅಂತ ಹೇಳ್ಬಿಟ್ಟು ಮೂರು ಸ್ಯಾರಿ ತಗೊಬಂದಿದ್ದೆ ನಾನು ದೇವ್ರಿಗೆ ಕೊಡೋಕ್ಕೆ ಅಂತ ಹೇಳಿ. ನಮ್ಮೂರ ದೇವಸ್ಥಾನಕ್ಕೆ ನಾನು ನಿನ್ನೆ ರಾತ್ರಿಯೇ ಮಡ್ಲಕ್ಕಿ ಕೊಡ್ತೀವಿ ಅಮ್ಮನಿಗೆ, ಆವಾಗ ಅದ್ರ ಜೊತೆನೇ ಕೊಟ್ಬಿಟ್ಟೆ. ನಾನದು ಫೋಟೋ ವೀಡಿಯೋ ಏನೂ ತಗೊಳ್ಳಿಲ್ಲ. ಸ್ಯಾರಿದು ಯಾವುದು ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಕೊಟ್ಬಿಟ್ಟಿದ್ದದು. ಇಲ್ಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ದೇವಸ್ಥಾನಕ್ಕೆ ನಾವು ಬರೋಕ್ಕೆ ಮುಂಚೆ ಸ್ವಲ್ಪ ಮುಂಚೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ರಂತೆ ಅವರು. ಯಾಕಂದರೆ ಅವತ್ತು ವಾರ ಏನೂ ಇರಲಿಲ್ಲ ಅಲ್ವಾ. ಅಮ್ಮನ ದೇವಸ್ಥಾನ ಅಂದರೆ ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ಸ್ವಲ್ಪ ಜಾಸ್ತಿ ಹೊತ್ತು ಓಪನ್ ಇರುತ್ತೆ. ನಾವು ಸ್ಯಾಟರ್ಡೇ ಇದು, ಫ್ರೈಡೇ ನಮ್ಮೂರಲ್ಲಿ ಹಬ್ಬ, ಸ್ಯಾಟರ್ಡೇ ಬೆಳಿಗ್ಗೆ ಇದು. ಹಾಗಾಗಿ ಅವರು ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಹೋಗಿದ್ರಂತೆ. ಅದು ಅಲ್ಲದೆ ದೇವ್ರನ್ನ ಅಲ್ಲೇ ಯಾವುದೋ ಮನೇಲಿ ಕರ್ಕೊಂಡು ಹೋಗಿದ್ರಂತೆ, ಹಂಗಾಗಿ ಅಲ್ಲಿಗೆ ಹೋಗಿದ್ರು ಅವರೂ. ಅದಕ್ಕೆ ಅಲ್ಲಿ ಹೇಳಿದ್ರು ಅಲ್ಲೇ ಇದ್ದಾರೆ, ಅಲ್ಲೇ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಳ್ಳಿ ಅಂತ. ಅಲ್ಲಿ ಯಾರೋ ಹಂಗಾಗಿ ವಾಪಸ್ ಹೊರಟ್ವಿ. ಅಲ್ಲೇ ಯಾವುದೋ ಮನೇಲಿ ಇದ್ದಾರಂತೆ, ದೇವ್ರು ಅಲ್ಲೇ ಇದೆ, ಅಲ್ಲೇ ಕೊಟ್ಬಿಡೋಣ ಅಂತ ಹೇಳಿ ಆಮೇಲೆ ಅಲ್ಲಿ ಹೋದ್ವಿ. ಅಲ್ಲೂ ಇನ್ನೂ ಪೂಜೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ಅವ್ರ ಮನೆಗೆ ಪೂಜೆ ಕೊಟ್ಬಿಟ್ಟು ಮತ್ತು ಇನ್ನೊಂದು ಕಡೆ ಹೋಗ್ಬೇಕಿತ್ತಲ್ವ, ಹಂಗಾಗಿ ಅಲ್ಲಿಗೆ ಹೋದ್ವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ. ಅಲ್ಲೂ ಅಷ್ಟೇ ಪಕ್ಕದಲ್ಲಿ ಜಾತ್ರೆ, ಪಕ್ಕದೂರಲ್ಲಿ ಜಾತ್ರೆ ನಡೀತಾ ಇತ್ತು. ಹಾಗಾಗಿ ಅವರು ಯಾರೂ ಇರಲಿಲ್ಲ, ನಮಗೆ ಅವತ್ತು ಸಿಗಲಿಲ್ಲ. ಬೇಗ ಬೇಗ ನಾವು ನಮ್ಮ ಮನೇಲೂ ಇನ್ನೂ ಪೂಜೆ ಹಬ್ಬ ಎಲ್ಲ ಇತ್ತು, ವಾಪಸ್ ಬರೋಣ ಬೇಗ ಅಂತ ಹೋದರೆ ಅದು ತಡ ಆಯಿತು. ಇದು ನಮ್ಮೂರು ಅಲ್ಲಿ ಪಕ್ಕದಲ್ಲಿ ಜಾತ್ರೆ ನಡೀತಾ ಇದ್ದಿದ್ದು. ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲಿ ಆಮೇಲೆ ಬಂದರು ಲಾಸ್ಟಿಗೆ. ಇಲ್ಲಿ ಇದು ನೋಡಿ ಸ್ಯಾರಿ, ಅದು ರೆಡ್ ಕಲರ್ ಹಾಕಿದಾರಲ್ಲ ಅದೇ ಥರ ಮೂರು ಮೂರು ಎರಡು ಗ್ರೀನು ಮತ್ತು ಒಂದು ರೆಡ್ಡು ಸ್ಯಾರಿ ತಗೊಬಂದಿದ್ದು ನಾನು. ಪೂಜೆ ಎಲ್ಲ ಅವ್ರು ಬಂದು ಪೂಜೆ ಮಾಡಿಕೊಟ್ರು. ಹಾಗಾಗಿ ಇಲ್ಲಿಂದ ಹೊರಟ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಊರಿಂದನೂ ನಮಗೆ ಫೋನ್ ಬರ್ತಾಯಿತ್ತು, ಬೇಗ ಬರ್ರಿ ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿಂದ ಬಂದ್ವಿ. ಬಂದು ಇಲ್ಲಿ ಇಲ್ಲಿನೂ ಅಷ್ಟೇ ದೇವ್ರಿಗೆ ಸ್ಯಾರಿ ಉಡಿಸಿದ್ರು. ಖುಷಿ ಆಯಿತು ನೋಡಿ. ಅದು ಗ್ರೀನ್ ಕಲರ್ ಇದೆಯಲ್ಲ ಅದು ತಗೊಬಂದಿದ್ದು ನಾನು.
ನಮ್
ಪೂಜೆ ಎಲ್ಲ ಮುಗಿಸ್ಕೊಂಡು
ಟಿಕ್.
ನಾವು ಬರೋಷ್ಟ್ರೊಳಗಡೆ ಅವ್ರು ಆಲೇ ನಮ್ಮ ಮನೆಗೆ ಎಲ್ಲರೂ ತೋಟದ ಹತ್ರ ಬಂದಿದ್ದರು. ಹಂಗಾಗಿ ನಮ್ಮನ್ನು ಡೈರೆಕ್ಟಾಗಿ ಅಲ್ಲಿಗೆ ಬರೋಕ್ಕೆ ಹೇಳಿದ್ರು, ಬಂದ್ವಿ. ಏನಪ್ಪ ಅಂದರೆ ನಮ್ಮ ಮಾವ ಇಲ್ಲ ನನ್ನ ನಮಗೆ, ನಮ್ಮ ಮನೆಯವ್ರ ಅಪ್ಪ. ಅವ್ರನ್ನ ವರ್ಷ ವರ್ಷ ಹಿಂಗೆ ಪೂಜೆ ಮಾಡ್ತೀವಿ. ಯಾಕಂದರೆ ನಾವು ಯುಗಾದಿ ಹಬ್ಬದಲ್ಲಿ ಎಡೆ ಇಡ್ತಾರೆ, ಆವಾಗ ಊರಿಗೆ ಬರಲ್ಲ ನಾವು. ಯಾಕಂದರೆ ನೆಕ್ಸ್ಟು ಒಂದು ಹತ್ತು ದಿನ ಹನ್ನೊಂದು ದಿನಕ್ಕೇ ನಮ್ಮೂರಲ್ಲಿ ಜಾತ್ರೆ ಇರುತ್ತಲ್ವ, ಸೊ ಹಂಗಾಗಿ ಅದಕ್ಕೆ ಬರ್ತೀವಿ. ಆವಾಗ ನಮ್ಮ ನಾದಿನಿನೂ ಹಬ್ಬಕ್ಕೆ ಬರೋಕ್ಕಾಗಲ್ವಲ್ಲ, ಹಂಗಾಗಿ ನಾವೆಲ್ಲರೂ ಹೋಗ್ತೀವಿ ಅಂತೇಳಿ ಈ ಥರ ಶನಿವಾರ ಆ ಥರ ಪೂಜೆ ಮಾಡೋದು ಅಂತ ಅದು ಅವಾಗಿಂದ ಇವಾಗ ನೆಕ್ಸ್ಟ್ ನನ್ನ ನಮ್ಮ ಮದುವೆ ಆದಮೇಲೆ ನಡ್ಕೊ ಬಂದಿರೋದು ಅದು. ನಾವು ಬರೋಷ್ಟ್ರೊಳಗಡೆ ಅವರೆಲ್ಲ ಪೂಜೆ ಮಾಡಿ ಮುಗಿಸಿದ್ರು. ಬೇಗ ಬರ್ ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಪಾಪ ಬಂದು ಬೇಗ ಬೇಗ ಪೂಜೆ ಮುಗಿಸಿದ್ರು. ಆಮೇಲೆ ನಾವು ಹಂಗೆ ಬಂದ್ವಿ. ಆಮೇಲೆ ಇದು ಸಂಜೆ, ಸಂಜೆನೂ ಊರಲ್ಲಿ ಇತ್ತು. ಏನದು ಅಂದರೆ ಅದೇನೋ ನೂರ ಒಂದು ಎಡೆ ಮತ್ತು ಧೂಪದ ಸೇವೆ ಅಂತ ಮಾಡ್ತಾರೆ. ಅದು ಅದಕ್ಕೆ ರೆಡಿಯಾಗಿದ್ದರು ಅವರು ಮಕ್ಕಳು. ಫೋಟೋ ತೆಗಿ ಅಂತ ಎಲ್ಲ ಹೇಳ್ಕೊಂಡು ನಿಂತಿದ್ರು, ವೀಡಿಯೋ ತೆಗಿ ಅಂತ ಎಲ್ಲ. ಇವತ್ತು ನೈಟ್ ದೇವಸ್ಥಾನದ ಹತ್ರ ಊಟಕ್ಕೆ ಊಟ ಇರುತ್ತೆ. ಇದೆಲ್ಲ ಮುಗಿದ್ಮೇಲೆ ಊಟಕ್ಕೆ ಹಾಕ್ತಾರೆ, ಪರಾವ್ ಅಂತಾರಲ್ಲ ಅದು. ನೆಕ್ಸ್ಟ್ ಒಂದೆರಡು ದಿನ ಇದ್ದು ಹೊರಟ್ವಿ. ಹೊರಡ್ಬೇಕಾದ್ರೆ ಬೇಜಾರಾಯಿತು. ಹೋಗ್ಬೇಕಾದ್ರೆ ಸಖತ್ ಖುಷಿಯಿಂದ ಹೋಗ್ತೀವಿ, ಆದರೆ ವಾಪಸ್ ಬರ್ಬೇಕಾದ್ರೆ ಬೇಜಾರು. ನಾನು ಅಲ್ಲೇ ಉಳ್ಕೊಳ್ಳೋ ಪ್ಲ್ಯಾನ್ ಇತ್ತು ಒಂದು ವಾರ, ಆದರೆ ನನ್ನ ಮಗಳಿಗೂ ಜ್ವರ ಬಂತು, ನನಗೂ ಹುಷಾರಿಲ್ದಂಗಾಯಿತು. ಅದಕ್ಕೆ ನಮ್ಮ ಮನೆಯವರು ಬೇಡ ಹೋಗೋಣ ವಾಪಸ್ ಅಂತ ಕರ್ಕೊಬಂದರು. ನಮಗೆ ಹುಷಾರಿಲ್ಲ ಅಂದರೆ ಅವರು ಎಲ್ಲೂ ಬಿಡೋದಿಲ್ಲ, ಅವ್ರ ಕಣ್ಮುಂದೆಯೇ ಇರಬೇಕು ನಾವು. ಹಂಗೆ ಹಂಗಾಗಿ ವಾಪಸ್ ಬಂದ್ವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ನನ್ನ ಪುಟ್ಟ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.